ತಾಳಿಕೋಟೆ ಪುರಸಭೆ ಕಾರ್ಯಾಲಯ ಸಭಾಭವನದಲ್ಲಿ ಕೆ.ಡಿ.ಪಿ ಸಭೆ ಜರುಗಿತು.
ಪೇಷಂಟ್ಸು ಕೂಡ ಏನಪ್ಪ ಅಂದ್ರೆ ಗ್ರೀವೆನ್ಸಸ್ ಇದೆ ಅಂತ ಬರ್ತಾ ಇದೆ. So why this is happening in spite of all the support from us? ಇದು ಯಾಕೆ ಆಗ್ತಾ ಇದೆ?
ಸರ್, ಡಾಕ್ಟರ್ಸ್ ಎಲ್ಲ ಕಡೆ ಕೊಡ್ತೀವಿ ಸರ್, ಎಲ್ಲ
ಅಲ್ಲ, ಬಟ್ ಯಾಕೆ ಇದು ಆಗ್ತಾ ಇದೆ? ಬೇಕಲ್ಲ, ಸ್ವಚ್ಛತಾ ಕಡೆ ಗಮನ ಇಲ್ಲ ಹಾಸ್ಪಿಟಲ್ ಅಂತ ಬರ್ತಾ ಇದೆ.
ಹಾಂ ಸರ್.
ಡಾಕ್ಟರ್ಸು ಯಾರು ಡ್ಯೂಟಿ ಮೇಲೆ ಇರಬೇಕು ಅವ್ರು ಡ್ಯೂಟಿ ಮೇಲೆ ಇರೋದಿಲ್ಲ ಅಂತ ಬರ್ತಾ ಇದೆ.
ಹಾಂ
ಮೋಸ್ಟ್ ಇರ್ರೆಗ್ಯುಲರ್ ಡಾಕ್ಟರ್ಸ್.
ಹಾಂ
ಆ ನಂತರ ಪೇಷಂಟ್ಸ್ ಕೂಡ ವರ್ತನೆ ಸರಿ ಇಲ್ಲ ಅಂತ ಬರ್ತಾ ಇದೆ. And that too only from not from the public and also from the media. And this is becoming a state news.
Sir, ತಾಳಿಕೋಟೆನೇ.
ಇದು ಸ್ಟೇಟ್ ನ್ಯೂಸ್ ಆಗ್ತಾ ಇದೆ. ಮೊನ್ನೆ ಕೂಡ ಆಯ್ತು, ಇಂದು ಆಯ್ತು, ಎರಡು ತಿಂಗಳ ಮೂರು ತಿಂಗಳಿಂದ ಒಮ್ಮೆ ನ್ಯೂಸ್ ಆಯ್ತು. Why this is repeatedly happening?
Sir, ಈ ತಾಳಿಕೋಟೆನೇ sir.
ಅಲ್ಲ, I am very honest.
Yes sir.
If there is something going wrong in the hospital, don't feel shy to name them, be bold to name them.
ಹಾಂ sir.
We will see that they have been sent outside and uh, someone good is brought inside the hospital.
Yes yes sir.
ನೀವು ಯಾರ್ದೋ ಮುಲಾಜಿಗೆ ನಾವು ಕೆಲಸ ಮಾಡೋದಿಲ್ಲ.
ಇಲ್ಲ ಇಲ್ಲ ಸರ್. ಹಾಂ ಸರ್.
ನಾವಿಲ್ಲಿ ಯಾರ ಜೀವನ ಕೂಡ ಚೆಲ್ಲಾಟ ಮಾಡ್ಲಿಕ್ಕೆ ಆಸ್ಪತ್ರೆಗಳು ಇಟ್ಕೊಂಡು ಕೂತಿಲ್ಲ. If they are not, if they are more interested in their own business, let them go out.
Yes
ಅವ್ರಿಗೆ ಇರೋ ಅವಶ್ಯಕತೆ ಇಲ್ಲ ನಮಗೆ.
ಎಸ್.
ನೀವು ಅದು ಮುಲಾಜೆ ಇಡ್ತೀರಿ, ಹೇಳಿದ್ರೆ ಏನಾಗುತ್ತೋ ಏನೋ ನಮ್ಮ ಕಲೀಗು ಅಂದ್ರೆ ಇವೆಲ್ಲ ತೊಂದರೆ ನಾವು ನೋಡ್ಬೇಕಾಗ್ತದೆ.
ಇಲ್ಲ ಇಲ್ಲ ಸರ್, ಡೆಫಿನೆಟ್ಲಿ.
ನಾ ಮಾಡ್ರಿ ಮಾಡಿ ಅದು ಏನೀಗ ಎಕ್ಸ್ಕವೇಷನ್ ಮಾಡೋದು ಎಷ್ಟೊತ್ತು ಹಿಡಿತೈತಿ?
ಸರಿ ಸರ್, ಮಾಡ್ತೀವಿ ಸರ್.
ಎಲ್ಲ ಸೇರಿ ಒಂದು ಒಂದೂವರೆ ಕಿಲೋಮೀಟರ್ ಐತೆ ಅಂತ ಬಂದಾರ ರೈತರು. ಎಷ್ಟು ಕಿಲೋಮೀಟರ್ ಇದೆ ಅದು?
ಸರ್, ಇನ್ನ ನಾಲ್ಕು ಕಿಲೋಮೀಟ್ರ್ ಇದೆ ಸರ್, ನಾಲ್ಕು ಕಿಲೋಮೀಟ್ರ್ ಇದೆ ಸರ್.
ಹಾ, ಬರೀ ಒಂದು ಕಿಲೋಮೀಟರ್ ಅಂತ ಬಂದಾರ.
ಸರ್, ಅದೇ ಅಲ್ಲಿ ಏನಾಗಿದೆ ಅಂದ್ರೆ ಸರ್, ಏನು ಎಕ್ಸಿಕ್ಯೂಷನ್ ಮಾಡ್ಯಾರಲ್ಲ ಸರ್, ರೈತರು ಉಲ್ಟಾ ಮುಚ್ಚಾರ ಸರ್.
ಯಾವ ಇವತ್ತು ಬಂದವ್ರು ಯಾರು?
ಸರ್
ಅಗಸ್ಪಾಳದವ್ರು ಬಂದಿದ್ರು.
ಸರ್, ಈಗ ಈಗಾಗಲೇ ಏನು ವರ್ಕ್ ಎಕ್ಸಿಕ್ಯೂಷನ್ ಆಗ್ಯದಲ್ಲ ಸರ್, ಅಪ್ ಟು ಡಬಲ್ಗೆ ರೋಡ್ ತನಕ ಕ್ಲಿಯರ್ ಇದೆ ಸರ್. ಆಫ್ಟರ್ that ರೈತರು ಮತ್ತೆ ಅದನ್ನು ಮುಚ್ಚಿ ಕಲ್ಟಿವೇಶನ್ ಮಾಡ್ಕೊಂಡಾರ ಸರ್. ಮತ್ತೆ ರೀಓಪನ್ ಮಾಡ್ತೀವಿ ಸರ್. ಆಲ್ರೆಡಿ ಅಲೈನ್ಮೆಂಟ್ ಫಿಕ್ಸ್ ಮಾಡ್ಯಾವ ಸರ್.
ಪ್ರಾರಂಭ ಮಾಡಿದ್ದೀವಿ ಸರ್ ಈ ರೇಷ್ಮೆ.
ರೇಷ್ಮೆ ಹೆಚ್ಚಾಯ್ತು, ಕಡಿಮೆ ಆಯ್ತು?
ಸರ್, ರೇಷ್ಮೆ ವ್ಯವಸಾಯ ನಾನು ಬರೋ ಸ್ಟೇಜಲ್ಲಿ ಕಡಿಮೆ ಆಗಿತ್ತು ಸರ್. Because ಕಾರಣ ಅದು ಏನಿದೆ ಸರ್, ನಮಗೆ ಹೋದ ವರ್ಷ ಮೆಣಸಿಕಾಯಿ ಹಾಗೂ ಹತ್ತಿ ಪ್ರಭಾವದಿಂದ ನಮ್ಮ ರೇಷ್ಮೆ ವ್ಯವಸಾಯಕ್ಕೆ ಭಾಳಷ್ಟು ಪರಿಣಾಮ ಬೀರಿದೆ. ಅವರು ರೆಕಮೆಂಡೆಡ್ ಡೋಸ್ ಹೊಡೆದೇ, ಅಂದ್ರೆ ಅವ್ರು ಏನು ಅಂಗಡಿಯಾಗ ಸಿಗ್ತೈತಿ ಅದನ್ನು ಹೊಡಿತಾ ಇದ್ರು ಸರ್. ಅದು ಆ, ವಾತಾವರಣ ಕಲುಷಿತ ಆಗಿ ನಮ್ಮ ರೇಷ್ಮೆ ಹುಳುಗಳು ಸಾಯಕ್ಕೆ ಸ್ಟಾರ್ಟ್ ಆಗ್ತವೆ. ಈ ದೆಸೆಯಲ್ಲಿ ಆ, ನಾವು
ಸರ್, ನಾ ಈಗ ಈ ತಾಳಿಕೋಟೆ ತಾಲೂಕಿಗೆ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಬಸ್ಸು ಸೌಕರ್ಯ ವ್ಯವಸ್ಥೆ ಆಗಿದೆ ಸರ್. ಯಾವುದೇ ಅನ್ಸರ್ವ್ಡ್ ವಿಲೇಜ್ ಯಾವಿಲ್ಲ ಸರ್.
ಹೊಸ ರೂಟ್ ಏನು ಪ್ರಾರಂಭ ಮಾಡಿರಿ?
ಹೊಸ ರೂಟ್ಗಳು ನಮ್ಮ ಯಾವಿಲ್ಲ ಸರ್. ಏನ ಬೆಳಗಾವಿ ಒಂದು ಸ್ಟಾರ್ಟ್ ಮಾಡಿದ್ವಿ ಸರ್ ಅನ್ಸರ್, ಅದು ಬಿಟ್ಟರೆ ಯಾವ ಇಲ್ಲ ಸರ್. ಅನ್ಸರ್ವ್ಡ್ ವಿಲೇಜ್ ಯಾವ ಇಲ್ಲ ಸರ್ ತಾಳಿಕೋಟೆ.
ಓಕೆ
ಎಲ್ಲ ವಿಲೇಜ್ಗಳಿಗೆ ಬಸ್.
ಓಕೆ. ಫ್ರೆಶ್ ಕನ್ಸಂಪ್ಷನ್ಗೆ ಅದು ಎಂಬತ್ತು ಕೋಟಿ ಚಿಲ್ಲರೆ ಶಕ್ತಿ ಯೋಜನೆಯಲ್ಲಿ ಮುದ್ದೇಬಿಹಾಳ ತಾಲೂಕದಲ್ಲಿ ಬೆನಿಫಿಟ್ ತಗೊಂಡಿದ್ದಾರೆ ಜನ. ಏಯ್ಟಿ ಕ್ರೋರ್ಸ್, ಎಂಬತ್ತೊಂದು ಕೋಟಿ ಇಲ್ಲಿವರೆಗೂ, ಇನ್ನ ವರ್ಷ ಮುಗುದಿಲ್ಲ, ಇಲ್ಲಿವರೆಗೂ ಎಂಬತ್ತೊಂದು ಕೋಟಿ,
ಎಂಬತ್ತು ಕೋಟಿ ಒಂದು ಲಕ್ಷ ಸರ್.
ಎಂಬತ್ತು ಕೋಟಿ ಒಂದು ಲಕ್ಷ ಅಂದ್ರೆ ಅಂದ್ರೆ ಎಂಬತ್ತು ಕೋಟಿ ಅಂತ ಹೇಳಕತ್ತೀನಿ ನಾನು.
ಹ್ಞೂ ಸರ್.
ಏಯ್ಟಿ ಕ್ರೋರ್ಸ್ ಇಲ್ಲಿವರೆಗೂ ಅದರ ಲಾಭವನ್ನ ಶಕ್ತಿ ಯೋಜನೆಯಲ್ಲಿ ತಗೊಂಡಿದ್ದಾರೆ ಜನ. ಇದು ಒಂದು ತಾಲೂಕಿನ ಕಥೆ ಆಯ್ತು.
ಹ್ಞೂ, ಎರಡು ಡಿಪೋ ಕೊಡಿ ಸರ್.
ಅಲ್ಲ, ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ, ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಂಬತ್ತಕ್ಕೆ ಕೋಟಿ ಅವರೇಜ್ ಹಿಡೀರಿ, ಎಷ್ಟಾಯ್ತು? ಹದಿನಾರು ಸಾವಿರ ಕೋಟಿ ಆಯ್ತು.
ಅದು ಹೆಚ್ಚಿಗೆ ಅದ ಸರ್. ಇನ್ನ ಒಂದೊಂದು ತಾಲೂಕಿಗೆ ಹೆಂಗೆ ಎರಡು ಡಿಪೋ ಅದಾವ್ರಿ ಸರ್, ಈಗ ಹಂಗೆ ಹೆಚ್ಚಿಗೆ ಹಂಗೆ ಅದ ಸರ್ ಎಲ್ಲ ಕಡೆ.
ಅಲ್ಲ, ಅದನ್ನೇ ಹೇಳಿದೆ ನನಗೆ. ಮೊನ್ನೆ ಫಿಗರ್ ಕೊಟ್ಟಾರ, ಮೊನ್ನೆ ಫಿಗರ್ ಕೊಟ್ಟಾರ, it has come to around thirteen crores and odd.
ಜಾಸ್ತಿ ಭಾಳ.
ಹದಿಮೂರು ಕೋಟಿ ಚಿ ಇದು ಒಂದೂರ ಸಾರಿ ಹದಿಮೂರು ಸಾವಿರ ಕೋಟಿ, ಹದಿಮೂರು ಸಾವಿರ ಕೋಟಿ ಶಕ್ತಿ ಯೋಜನೆ ಖರ್ಚಾಗಿದೆ. Thirteen thousand crores has been spent for Shakti ಯೋಜನೆ ಅಂತಂದಿದ್ದಾರೆ. ಆಮೇಲೆ ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಎರಡು ಸಾವಿರ ರೂಪಾಯಿ ಕೊಡೋದು ಏನಪ್ಪಾ ಅಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಆಗಿದೆ. ಗೃಹಲಕ್ಷ್ಮಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಕೋಟಿ ಆಗ್ತಾ ಇದೆ ಈ ವರ್ಷಕ್ಕೆ ಎಂಡಿಂಗ್. ತರ್ಟಿ ತೌಸಂಡ್ ಕ್ರೋರ್ಸ್ ಆಗ್ತದೆ. ಫುಡ್ ಅದು ಒಂದು ಏಳು ಸಾವಿರ ಚಿಲ್ಲರೆ ಕೋಟಿ ಅಡಿಷನಲ್ ಆಗಿ ಕೊಡೋದು. ಏನ್ ಸಾಕ ಎಷ್ಟಿದೆ ರೀ K E B? Free free ಎಷ್ಟಿದೆ?
ಇಲ್ಲಿವರೆಗೆ ನಮ್ಮದು ನಾಲ್ಕು ಕೋಟಿ ಇದೆ ಸರ್.
ಆ?
ನಾಲ್ಕು Two days sir ಇಂಪ್ಲಿಮೆಂಟ್ ಆದಾಗಿಂದ ನಾಲ್ಕು ಕೋಟಿ.
ಹಾ. ಎಷ್ಟಿದೆ ರೀ
ನಮ್ಮ sub division sir, Talikoti sub division sir.
ಪ್ರತಿ ತಿಂಗಳ?
ಹಾಂ, ಪ್ರತಿ ತಿಂಗಳಲ್ಲ ಸರ್, ಟೋಟಲ್ ಹೇಳಿದೆ ಸರ್. ಹೋದ ತಿಂಗಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸರ್, ಸರ್ಕಾರದಿಂದ ಬಂದ ಸಹಾಯಧನ ತೊಂಬತ್ತು ಲಕ್ಷ ಸರ್, Ninety lakhs sir
ಎಷ್ಟಾಗಿದೆ? Ninety lakhs per every month.
every month sir.
ನೋಡ್ರಿ, ಎವ್ರಿ ಮಂತ್ ನೈಂಟಿ ಲ್ಯಾಕ್ಸ್ ಬರೇ ನಿಮ್ಮ ತಾಳಿಕೋಟೆ ಈ ವಿಭಾಗ ಇಪ್ಪತ್ತಾರು ಹಳ್ಳಿ.
ಇಪ್ಪತ್ತಾರು ಹಳ್ಳಿ ವಿಭಾಗದಲ್ಲಿ ಬರುತ್ತೆ basics. See, you will, you will prove yourself that you have respect for these leaders in this country. ನಮ್ಮ ದೇಶದ ಬಗ್ಗೆ ಅಭಿಮಾನ ತೋರಿಸೋದು ಹೆಂಗಂದ್ರೆ, ನಾ ಇಂಥ ನಾಯಕರನ್ನ ಗೌರವಿಸೋದ್ರಿಂದ ಅಭಿಮಾನ ತೋರಿಸೋದು. ಒಂದು ಕಾಣವಲ್ಲಪ್ಪ ನನಗೆ. ಹಾಕ್ರಿ, ಗಾಂಧೀಜಿ ಫೋಟೋ ಹಾಕ್ರಿ, ಅಂಬೇಡ್ಕರ್ ಫೋಟೋ ಹಾಕ್ರಿ, ಜವಾಹರ್ಲಾಲ್ ನೆಹರು ಫೋಟೋ ಹಾಕ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಫೋಟೋ ಹಾಕ್ರಿ. ಎಲ್ಲಿ ಒಂದು ಫೋಟೋನು ಕಾಣೋದಿಲ್ಲ. ಇದು ಗೌರ್ಮೆಂಟ್ ಆಫೀಸ್ ಅನ್ನಂಗೆ ಇಲ್ಲ. ನಾವೆಲ್ಲೇ ಒಂದು ಪ್ರೈವೇಟ್ ಹಾಲ್ನಾಗ ಬಂದು ಕೂತ್ ಮಾತು ಮಾತಾಡ್ದಂಗೆ ಆಗ್ತದೆ. ಸ್ಟ್ರಿಕ್ಟ್ಲಿ ಫಾಲೋ ಮಾಡಿ ಅದನ್ನು immediately correct. Each room should have one photo of Gandhi, one photo of Ambedkar and President of India. President of India photo ಎಲ್ಲ ಕಡೆ ಇರಬೇಕು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರಬೇಕು, ಪ್ರೈಮ್ ಮಿನಿಸ್ಟರ್ ಇರಬೇಕು, ನಮ್ಮ ಪ್ರೋಟೋಕಾಲ್ ಪ್ರಕಾರ ಚೀಫ್ ಮಿನಿಸ್ಟರ್ ಇರಬೇಕು. ಆಮೇಲೆ ಇವು ನ್ಯಾಷನಲ್ ನಮ್ಮ ಲೀಡರ್ಸ್ನಲ್ಲಿ ಗಾಂಧೀಜಿ, ಅಂಬೇಡ್ಕರ್ ಇವ್ರದೆಲ್ಲ ಇರಬೇಕು. ನಿಮ್ ಪ್ರೋಟೋಕಾಲ್ ಒಂದು ಮ್ಯಾನ್ಯುವಲ್ ಇದೆ ನೋಡಿ, ಅದು ಯಾರ್ಯಾರ ಫೋಟೋ ಇರ್ಬೇಕಂತ ದಯವಿಟ್ಟು ಹಾಕ್ರಪ್ಪ. ಓಕೆ, ಮತ್ತೆ ನೆಕ್ಸ್ಟ್ ಏನು ಉಳಿತಿಲ್ಲ. ಯಾರಿಗೆ ಹೇಳಿ ಗೋಡೆಗೆ ಹೇಳೋದ ನಾವೆಲ್ಲ ವಾಕ್. ದಯವಿಟ್ಟು ಟೈಮಿಂಗ್ಸ್ ಕೀಪ್ ಅಪ್ ಮಾಡ್ರಿ. ಬಂದವ್ರನ್ನ ಪೇಷಂಟಾಗಿ ಕೇರ್ ಮಾಡಿ. ಯಾರೇ ಒಬ್ಬ ಬಂದರೂ ಕೂಡ ನೀವು ಸಮಾಧಾನದಿಂದ ಅವನಿಗೆ ಉತ್ತರ ಕೊಡ್ತಕ್ಕಂಥದ್ದಾಗಬೇಕು. ಆವೇಶದಿಂದ ರೋಚಿಗೆದ್ದು ಅಲ್ಲ. ರೋಚಿಗೆ ಯಾವಾಗ ಹೇಳ್ಬೇಕಂದ್ರೆ ಅವ ಅನ್ರೀಸನೇಬಲ್ ಅಂದ್ರೆ ಹೇಳಿ ಹೇಳ್ರಿ, ನಾ ಬೇಡ ಅನ್ನಂಗಿಲ್ಲ. ಅನ್ರೀಸನೇಬಲ್ ಅದ ಅವನು, ಯಾವುದೋ ತರಲೆ ತಂದಿದ್ದಾನೆ, ತಲೆ ತಿಂತಾ ಇದ್ದಾನೆ, ಬಂದು ನಿಮ್ಗೆ ಏನಾದರೂ ಅಪತ್ ಶಬ್ದ ಯೂಸ್ ಮಾಡಿದ, ಅದು ಮಾಡಿದ ಅಂದ್ರೆ yes, you have every right to scream out, throw out, ಅದ್ರಾಗೇನು ಎರಡನೇ ಮಾತಿಲ್ಲ. But any person who is coming to you for some small work, ಸಣ್ಣ ಪುಟ್ಟ ಕೆಲಸ, ಅವ್ನ ಪೇಷಂಟಾಗಿ ಹೇರ್ ಮಾಡಿ, ಆಗ್ತೈತೆ ಆಗ್ತೈತೆ ಅಂದ್ರೆ ಇಲ್ಲ ಇಲ್ಲ ಅಂತ ಹೇಳಿ, ಅದಕ್ಕೆ ಏನಾದರೂ ದಾರಿ ಇತ್ತಂದ್ರೆ ಇಲ್ಲಪ್ಪ ಈ ಉಪಾಯದಿಂದ ಮಾಡು, ಹೋಗೋ ಪ್ರಯತ್ನ ಮಾಡು, ಆಗುತ್ತೆ ಅಂತ ಹೇಳಿ ಸಮಾಧಾನದಿಂದ ಕಳಿಸ್ಕೊಡುವಂಥ ಕೆಲಸ ಮಾಡ್ತೀರಾ ಎಲ್ಲರೂ? ಹಾ, ನಾನು ಇದು ಮೂರನೇ ಸಲ ಅವನಿಗೆ ವಾರ್ನ್ ಮಾಡ್ತಾ ಇದ್ದೀನಿ. ಮೊನ್ನೆ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ದಾನೆ, ಇಂಟಿಮೇಷನ್ ಮಾಡೋದಿಲ್ಲ, ಯಾರನ್ನ ಕರ್ಕೊಂಡು ಕಾರ್ಯಕ್ರಮ ಮಾಡ್ತಾನೆ, ಪ್ರೋಟೋಕಾಲ್ ಇರ್ಲಾರ್ದು ಕರೆದು ಕಾರ್ಯಕ್ರಮ ಮಾಡ್ತಾನೆ. ಯಾಕಪ್ಪ ಏನ್ ನಿಂದು ರಾಜಕೀಯ ಮಾಡ್ಬೇಕಂದ್ರೆ ಬಿಡು, ಚುನಾವಣೆಗೆ ಬಾ, ಬೇರೆ ಕೆಲಸ ಇಲ್ಲ ನಿನಗೆ. No, I am telling you very serious. Protocol observe ಮಾಡಲಾರ್ದೆ ನೀ ಯಾರು ಬೇಕು ಅವ್ರನ್ನ ಕರೆದು ಕಾರ್ಯಕ್ರಮ ಯಾಕೆ ಮಾಡ್ತೀನಿ ನೀನು?
ಸರ್, ತಮ್ಮ ಗಮನ ತಂದು ಅದೇನು ಮಾಡ್ಲಾಕ ಮಾಡ್ತೀನಿ ಸರ್.
ಅಲ್ಲ, ಇದು ಮೂರನೇ ಸಲ ವಾರ್ನ್ ಮಾಡ್ತಾ ಇದ್ರಿ ನಾವು.
ಹಾಂ, ಇದು ಮಾಡ್ತೀನಿ sir.
ಹಿಂದಕ್ಕೊಮ್ಮೆ ಸೂಕ್ಷ್ಮವಾಗಿ ಹೇಳಿದ್ದೀನಿ. ಅವನೇನ್ ತಿಳ್ಕೊಳ, ಏನೂ ಆಗೋದಿಲ್ಲ ಅಂತ ತಿಳ್ಕೊಳ, ನಿನ್ ಮೇಲೆ ರಿಮಾರ್ಕ್ ಹಾಕಿ ಆ ಇದ್ರದ್ದು ಕೂಡ ಒಮ್ಮೆ ಸ ಹಗರುಗುಂಡದ್ದು ಒಮ್ಮೆ ಇದನ್ನ ಮಾಡ ಅಂತಂದ್ರೆ ಹೋದ್ರೆ ಗಲಾಟೆ ಮಾಡ್ಸ್ಯಾರ ಇವರೆಲ್ಲ ಸೇರಿ. ಕೃಷಿ ಹೊಂಡದ್ದು, ಕೃಷಿ ಹೊಂಡದಲ್ಲಿ ಎಲ್ಲ ಅನ್ನಿ ಇನ್ಲೀಗಲಿ ಬಂದು ನೋಡಿದ್ರೆ ಮತ್ತೆ
N I C N I ಆಗೈತೆ ಸರ್ ತಮ್ಮದು. ತಮ್ಮಿದ್ದಾಗ ಎಲ್ಲ ಆಗೈತೆ ಸರ್. ಮುಂದೆ ಇನ್ಸ್ಪೆಕ್ಷನ್ಗೆ ಹೋದಾಗ ಜಡ್ ಪಿ ಇನ್ಸ್ಪೆಕ್ಷನ್ ದಂಡ.
ಇನ್ಸ್ಪೆಕ್ಷನ್ಗೆ ಹೋದ್ರೆ ಅಲ್ಲಿ ಗಲಾಟೆ ಮಾಡಿಸಿ ಇನ್ಸ್ಪೆಕ್ಷನ್ ಮಾಡ್ಲಾರ್ದಂಗೆ ಮಾಡಿದ್ದಾರೆ. ಇಷ್ಟು ರಾಜಕಾರಣ ಮಾಡ್ತಾರೆ. ಅವನು ಸರಿಗೆ ಇರ್ತಿದ್ರೆ ಇರು ನೀನು, ಇಲ್ಲಾಂದ್ರೆ ಹೋಗ್ತಿದ್ರೆ ಹೋಗಿ ಎಲ್ಲಾದ್ರು. ಇನ್ನು ವಯಸ್ಸಿದೆ ನಿನಗೆ, ಏನ್ ಮಾಡ್ತೀರಿ ರಾಜಕಾರಣ ಮಾಡಕದ್ರೆ? ಎಷ್ಟು ಸಲ ಅಂತ ವಾರ್ನ್ ಮಾಡ್ಬೇಕು? ಏನು ಸಂಬಾಯತ್ಗಿರಿ ಆಯ್ತಪ್ಪ ಹೋಗ್ಲಿ, ತಿದ್ಕೊಂತಾರೆ ತಿದ್ಕೊಂತಾರೆ ಅಂದ್ರೆ ನೀವು ತಿದ್ಕೊಳ್ಳೋ ಲಕ್ಷಣ ಕಾಣೋದಿಲ್ಲ ನೀವು. ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಇದೆ ಅವನ ಬಗ್ಗೆ. ರೈತರಿಗೆ ಸರಿಯಾಗಿ ವರ ವರ್ತನೆ ಇಲ್ಲ ಇವನು. ಹೋದ್ರೆ ಯಾಕೆ ಬೇಕಂಗೆ ಮಾತಾಡ್ತಾರೆ ರೈತರಿಗೆ. ಹೋಗಿ ಅವನ ಮೇಲೆ ಒಂದು ಇದು ಮಾಡಿ, ಎಂಟೈರ್ ಒಂದು ರಿವ್ಯೂ ಮಾಡಿ, ಡಿಪಾರ್ಟ್ಮೆಂಟ್ ರಿವ್ಯೂ ಮಾಡಿ ರಿಪೋರ್ಟ್ ಹಾಕಿ ನಾನು ಹೋಗಿ.
ಆಯ್ತು ಸರ್. ಯಾಕೆ ಸರ್?
ಯಾರಿಗೆ ಹೇಳಿ ಗೋಡೆಗೆ ಹೇಳೋದ ನಾವೆಲ್ಲರೂ ದಯವಿಟ್ಟು ಟೈಮಿಂಗ್ಸ್ ಕೀಪ್ ಅಪ್ ಮಾಡ್ರಿ. ಬಂದವರು ಪೇಷಂಟಾಗಿ ಕೇರ್ ಮಾಡಿ. ಯಾರೇ ಒಬ್ಬ ಬಂದರೂ ಕೂಡ ನೀವು ಸಮಾಧಾನದಿಂದ ಅವನಿಗೆ ಉತ್ತರ ಕೊಡ್ತಕ್ಕಂಥದ್ದಾಗಬೇಕು. ಆವೇಶದಿಂದ ರೋಚಿಗೆದ್ದು ಅಲ್ಲ. ರೋಚಿಗೆ ಯಾವಾಗ ಹೇಳ್ಬೇಕು ಅಂದ್ರೆ ಅವ ಅನ್ರೀಸನೇಬಲ್ ಅದ ಅಂದ್ರೆ ಹೇಳಿ ಹೇಳ್ರಿ, ನಾ ಬೇಡ ಅನ್ನಂಗಿಲ್ಲ. ಅನ್ರೀಸನೇಬಲ್ ಅದ ಅವನು, ಯಾವುದೋ ತರಲೆ ತಂದಿದ್ದಾನೆ, ತಲೆ ತಿಂತಾ ಇದ್ದಾನೆ, ಬಂದು ನಿಮ್ಗೆ ಏನಾದರೂ ಅಪದ ಶಬ್ದ ಯೂಸ್ ಮಾಡಿದ, ಅದು ಮಾಡಿದ ಅಂದ್ರೆ yes, you have every right to scream out, throw out, ಅದ್ರಾಗೇನು ಎರಡನೇ ಮಾತಿಲ್ಲ. But any person who is coming to you for some small work, ಸಣ್ಣ ಪುಟ್ಟ ಕೆಲಸ, ಅವ್ನ ಪೇಷಂಟಾಗಿ ಕೇರ್ ಮಾಡಿ, ಆಗ್ತೈತೆ ಆಗ್ತೈತೆ ಅಂದ್ರೆ ಇಲ್ಲ ಇಲ್ಲ ಅಂತ ಹೇಳಿ, ಅದಕ್ಕೆ ಏನಾದರೂ ದಾರಿ ಇತ್ತಂದ್ರೆ ಇಲ್ಲಪ್ಪ ಈ ಉಪಾಯದಿಂದ ಮಾಡು, ಹೋಗೋ ಪ್ರಯತ್ನ ಮಾಡು, ಆಗುತ್ತೆ ಅಂತ ಹೇಳಿ ಸಮಾಧಾನದಿಂದ ಕಳಿಸ್ಕೊಡೋದು.
ಮನುಷ್ಯನಿಗೆ ಕಷ್ಟಗಳು ಒಂದ ಎರಡ, ಸಂತಾನದ ಕೊರತೆ, ಅನಾರೋಗ್ಯ ಸಮಸ್ಯೆ, ಶತ್ರು ಪೀಡೆ, ಉದ್ಯೋಗದಲ್ಲಿ ತೊಂದರೆ ಆಗೋದು, ಏನೇ ವ್ಯಾಪಾರ ವ್ಯವಹಾರ ಮಾಡಿದ್ರೂ ಕೂಡ ನಷ್ಟ ಅನುಭವಿಸೋದು, ಇನ್ನೂ ಅನೇಕ ವೈಯಕ್ತಿಕ ಸಮಸ್ಯೆಗಳು ಏನೇ ಇದ್ರೂ ಉತ್ತಮ ಸಲಹೆ ಹಾಗೂ ಅಂತಿಮ ಪರಿಹಾರವನ್ನು ತಿಳಿಸುತ್ತಾರೆ.
ಭಾಳ ಅನ್ಯೋನ್ಯವಾಗಿದ್ದರು. ಸೊಸೆನೂ ತುಂಬ ಒಳ್ಳೆಯವಳು. ಆದರೆ ಇದ್ದಕ್ಕಿದ್ದಾಗ ಅವರಿಬ್ಬರಲ್ಲಿ ಏನು ಭಿನ್ನಾಭಿಪ್ರಾಯ ಬಂತೋ ಗೊತ್ತಿಲ್ಲ, ಕೊನೆಗೆ ಡಿವೋರ್ಸ್ ಲೆವೆಲ್ಗೂ ಬಂದ್ಬಿಟ್ರು.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ವಿ. ಆ ಪರಿಹಾರ ಹೇಳ್ದ ಹಾಗೆ ನಾವು ಮಾಡಿದ ನಂತರ ನನ್ನ ಮಗ ಸೊಸೆ ಈಗ ತುಂಬಾ ಖುಷಿಯಾಗಿದ್ದಾರೆ.
ಇದ್ದಕ್ಕಿದ್ದಾಗೆ ಏನಾಯ್ತು ಅಂತ ಗೊತ್ತಿಲ್ಲ, ಜಾಬ್ ಕ್ವಿಟ್ ಮಾಡಬೇಕಾಗಿ ಬಂತು. ಜೊತೆಗೆ ಸಾಕಷ್ಟು ಸಮಸ್ಯೆಗಳಿತ್ತು, ಹಣಕಾಸು, ಆರೋಗ್ಯ, ಮನೆಯಲ್ಲಿ ನೆಮ್ಮದಿ ಸಹ ಇರಲಿಲ್ಲ. ಗುರೂಜಿಯವ್ರನ್ನ ಭೇಟಿಯಾದೆ. ಅವರು ನನ್ನ ಎಲ್ಲ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಿದ್ರು.
ಇವತ್ತು ಸ್ವಂತ ಉದ್ಯೋಗ, ಸ್ವಂತ ಮನೆ, ನೆಮ್ಮದಿ ಎಲ್ಲ ಇದೆ ಅಂದರೆ ಅದಕ್ಕೆ ಗುರುಜಿಯವರೇ ಕಾರಣ.
ನಿಮ್ಮ ಜೀವನದ ಎಂಥ ಕಠಿಣ ಸಮಸ್ಯೆ ಇದ್ರೂ ಒಮ್ಮೆ ಗುರೂಜಿಯವರನ್ನ ಭೇಟಿ ಮಾಡಿ.